ಕಾರ್ಯಕ್ರಮಗಳು, ಲೈವ್ ಮ್ಯೂಸಿಕ್ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದ್ದೀವಿ. ಮೈಸೂರು, ಬೆಂಗಳೂರು, ತುಮಕೂರು, ಶಿವಮೊಗ್ಗ, ಮಂಡ್ಯ ಈ ಪ್ರದೇಶಗಳಲ್ಲಿ ಮಾಡಿದ್ದೀವಿ. ಇನ್ನೂ ಸಾಕಷ್ಟು ಪ್ರದೇಶಗಳಲ್ಲಿ ಮಾಡಬೇಕು ಅನ್ನೋ ಆಲೋಚನೆ ಕೂಡ ಇದೆ. ಇಲ್ಲಿಯ ತನಕ 50 ಕಾರ್ಯಕ್ರಮಗಳನ್ನು ಪೂರೈಸಿದ್ದೀವಿ, ಯಶಸ್ವಿಯಾಗಿ ಪೂರೈಸಿದ್ದೀವಿ. ಇದು 51ನೇ ಕಾರ್ಯಕ್ರಮ ಅಂತ ಹೆಮ್ಮೆಯಿಂದ ನಾವೆಲ್ಲರೂ ಹೇಳೋಣ. ಈ ರೀತಿಯ ಕಾರ್ಯಕ್ರಮಗಳಿಗೆ ಓಗೊಟ್ಟು ಆಸಕ್ತಿ ವಹಿಸಿ ಭಾಗವಹಿಸಿ ಎಲ್ಲ ಪ್ರೇಕ್ಷಕರನ್ನು ಮನರಂಜಿಸ್ತಾ ಇರುವಂತಹ ಎಲ್ಲ ಗಾಯಕರಿಗೆ ನನ್ನ ಪ್ರೀತಿಯ ಕೃತಜ್ಞತೆಗಳನ್ನು ಮೊದಲನೇದಾಗಿ ಹೇಳ್ತೀನಿ. ಪ್ರತಿಯೊಂದು ಕಾರ್ಯಕ್ರಮನೂ ಒಂದಲ್ಲ ಒಂದು ವಿಶೇಷವನ್ನು ಒಳಗೊಂಡಿರುತ್ತೆ. ಹಾಗಾಗಿ ಇವತ್ತಿನ ವಿಶೇಷ ಎಲ್ಲರಿಗೂ ಗೊತ್ತು. ಜೂನ್ ತಿಂಗಳಲ್ಲಿ ಅತಿ ದೊಡ್ಡ ವಿಶೇಷ ಅಂದರೆ ನಮ್ಮ ಕಣ್ಮಣಿ ಡಾಕ್ಟರ್ SP ಬಾಲಸುಬ್ರಹ್ಮಣ್ಯಂರವರ ಜನನವಾದ ತಿಂಗಳು. ಹಾಗಾಗಿ ಅವರಿಗೋಸ್ಕರ ಅವರ ನೆನಪನ್ನು ನಾವು ತಂದ್ಕೊಳ್ತಾ ಅವರಿಗೆ ಅರ್ಪಿಸುವಂತಹ ಗೀತೆಗಳನ್ನ ನಾವೀಗ ಅವರದೇ ಆದ ಗೀತೆಗಳನ್ನ ನಾವು ಅರ್ಪಿಸ್ತಾ ಅವರನ್ನು ನೆನಪಿಗೆ ತಂದ್ಕೊಳ್ಳುವಂಥ ದಿನ ಈ ದಿನ. ವಿಶೇಷವಾದ ಗಾಯನ ಕಾರ್ಯಕ್ರಮ SPB ಸವಿನೆನಪು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಾಯಕರುಗಳಿಗೂ ಹಾಗೂ ನೋಡಲು ಬಂದಿರುವಂತಹ ವೀಕ್ಷಿಸುವಂತಹ ವೀಕ್ಷಕರಿಗೂ ವೀಕ್ಷಕ ದೇವರುಗಳಿಗೂ ಪ್ರೀತಿಯ ಸ್ವಾಗತವನ್ನು ನಾನು ಅರ್ಪಿಸ್ತಾ ಇದ್ದೀನಿ. 4:30 ಸಮಯ ಆಯಿತು, 4:40 ಆಯಿತು. ಇನ್ನು ನಾವು ಆರಂಭ ಮಾಡಲೇಬೇಕು. ಹಾಗಾಗಿ ಪೂಜೆ ಆಗಿದೆ, ಪ್ರಾರ್ಥನೆ ಆಗಿದೆ. ನಮ್ಮ ಶೀರ್ಷಿಕೆ ಗೀತೆ ಎಲ್ಲೂ ಬಿಡುವಂತಿಲ್ಲ, ಹೊಸ ಬೆಳಕು ಮೂಡುತ್ತಿದೆ, ಮೂಡಿಸಲೇಬೇಕು. ನಮ್ಮ ಹೊಸ ಬೆಳಕು ಕೇಳ್ಬೋದು, ಯಾರೋ ಕೇಳ್ತಿದ್ರು, ನಿನ್ನೆ ಕೇಳ್ತಾ ಇದ್ರು, ಹೊಸ ಬೆಳಕು ಏನು ಹೆಸರು ಅಂತ. ಹೊಸ ಬೆಳಕು ಅಂದರೆ ಮೊದಲನೇದಾಗಿ ನನ್ನ ಮನಸ್ಸಿಗೆ ಬಂದಿದ್ದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ನೆನಪಿಗಾಗಿ ಇಟ್ಟಂತಹ ಹೆಸರು ಹೊಸ ಬೆಳಕು ಅಂತ. ಅವರ ಆಶೀರ್ವಾದದಿಂದಲೇ ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮೂಡಿ ಬಂದಿವೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಮತ್ತು ಹೊಸ ಬೆಳಕು ಅಂದರೆ ಇನ್ನೊಂದು ಅರ್ಥದಲ್ಲಿ ನಮ್ಮ ಈ ವೇದಿಕೆಯನ್ನು ಪಡ್ಕೊಂಡು ಬರ್ತಾ ಇರುವಂಥ ಹೊಸ ಹೊಸ ಪ್ರತಿಭೆಗಳಿಗೆ ಬೆಳಕನ್ನು ಕಾಣಿಸುವಂಥದ್ದು ಅಂತ. ಅಂದರೆ ಎಲ್ಲೋ ಕುಳಿತು, ಮನೆಯಲ್ಲಿ ಎಲ್ಲೋ ಕುಳಿತು ಹಾಡ್ತಾ ಇರುವಂಥ, ಯಾವುದೋ ಆ್ಯಪ್ಗಳಲ್ಲಿ, ಸ್ಟಾರ್ ಮೇಕರ್, ಸ್ಮ್ಯೂಲ್ ಅನ್ನೋ ಆ್ಯಪ್ಗಳಲ್ಲಿ ಹಾಡ್ತಾ ಇರುವಂಥ ಹಲವಾರು ಗಾಯಕರುಗಳನ್ನು ಗುರುತಿಸಿ ಅವರಿಗೆ ಈ ಹೊರ ಜಗತ್ತಿನಲ್ಲಿ ವೇದಿಕೆಯನ್ನು ಕಲ್ಪಿಸಿ ಇನ್ನಷ್ಟು ಅವರ ಪ್ರತಿಭೆ ಅನಾವರಣ ಆಗಬೇಕು, ಪ್ರಚಾರ ಆಗಬೇಕು, ಅವರ ಬೆಳವಣಿಗೆಗೆ ನಾವು ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಉದ್ದೇಶ, ಸದುದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿರೋದು.
ಹಾಗಾಗಿ ಇಲ್ಲಿ ಸೇರಿರುವಂಥ ಎಲ್ಲ ಹವ್ಯಾಸಿ ಗಾಯಕರೇ, ಹಾಗಾಗಿ ಎಲ್ಲರೂ ಪರಸ್ಪರ ನಾವು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಕೊಳ್ಳೋಣ, ಪ್ರೋತ್ಸಾಹಿಸೋಣ, ಬೆಂಬಲಿಸೋಣ, ಅವರ ಬೆಳವಣಿಗೆಗೆ ನಾವು ಸಹಕರಿಸೋಣ ಅಂತ ಹೇಳಿ ನಾನು ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೀನಿ. ಈಗ ಕಾರ್ಯಕ್ರಮ ಆರಂಭ ಮಾಡೋಣ. ಮೊದಲನೆಯ ಗೀತೆಗೆ ಮುನ್ನುಡಿ ಹಾಕೋಣ. ಮೊದಲನೇ ಗೀತೆ, ಪ್ರಾರ್ಥನಾ ಅವರು ಇನ್ನೂ ಬಂದಿಲ್ಲ, ಹಾಗಾಗಿ ಮುಂದಿನ ಗೀತೆ ತಗೊಳ್ತೀನಿ. ಜಗದೀಶ್ ಅವರು ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಎನ್ನುವಂಥ ಗೀತೆಯನ್ನು ಹಾಡ್ತಾ ಇದ್ದಾರೆ. ದಯಮಾಡಿ ಬನ್ನಿ ಸರ್.
ಮೇಡಮ್, ಮೈಕ್ ಅದು ನೆಕ್ಸ್ಟ್ ಬ್ಲೂ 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 ಆನ್ ಮಾಡ್ಕೊತೀನಿ.